ತನಿಖೆ ಆಗುತ್ತೆ ಸರ್.
ಹೇಳಿ.
ಮುಡಾದಲ್ಲಿ ನಾಲ್ಕು ಸಾವಿರ ಕೋಟಿ ಭ್ರಷ್ಟಾಚಾರ ಆಗಿರೋದು ಸರ್.
MUDA MUDA sir, Mysuru MUDA
ನನಗೆ ಆ ನಾಲ್ಕು ಸಾವಿರ ಕೋಟಿ
ಹಾ ಸರ್, ನಾಲ್ಕು ಸಾವಿರ ಕೋಟಿ ಭ್ರಷ್ಟಾಚಾರ ಆಗಿದೆ ಆರೋಪ.
site ಹಂಚಿಕೆ ಸರ್.
ಸರ್, ಸಿಎಂ ಅವರ ಪತ್ನಿ ಸೈಟ್ ಪಡ್ಕೊಂಡಿರೋದು ಅಕ್ರಮ.
ನಾಲ್ಕು ರೀ, ಸಿ ಎಂ ಎನ್ ಟಿ ಯಾಕೆ ಅಕ್ರಮ ಮಾಡ್ತಾರೆ? ಅವ್ರದ್ದು ಯಾವುದೋ ಆಸ್ತಿ ಹೋಗಿದೆ, ಆಸ್ತಿಗೆ ಆಲ್ಟರ್ನೇಟಿವ್ ಸೈಟ್ ಕೊಡಬೇಕು, ಪ್ರಾವಿಷನ್ ಅಲ್ಲಿ ಕೊಟ್ಟಿದ್ದಾರೆ.
ಆರ್ ಅಶೋಕ್ ಅವರು ಗಂಭೀರ ಆರೋಪ ಮಾಡಿದ್ರು.
ಅಲ್ಲ ರೀ, ಅವ್ರ ಗೌರ್ಮೆಂಟಲ್ಲೇ ಕೊಟ್ಟಿದ್ದಾರೆ. ಬಿಜೆಪಿ ಗೌರ್ಮೆಂಟ್ ಇತ್ತಲ್ಲ, ಬಿಜೆಪಿ ಗೌರ್ಮೆಂಟಲ್ಲಿ ಅವರು ಜಮೀನು ಅಕ್ವಿಷನ್ ಆಗಿದೆ, ಅವ್ರು ಡಿನೋಟಿಫಿಕೇಶನ್ ಮಾಡ್ಕೊಂಡಿಲ್ಲ. ಅದಕ್ಕೆ ಒಂದು ಇನ್ಸೆಂಟಿವ್ ಸೈಟ್ ಅಂತ ಇರ್ತದೆ, ಸಿಕ್ಸ್ಟಿ ಫಾರ್ಟಿನೋ ಫಿಫ್ಟಿ ಫಿಫ್ಟಿನೋ ತರ್ಟಿ ಏನೋ ಒಂದು ಇನ್ಸೆಂಟಿವ್ ಸ್ಕೀಮ್ ಇರ್ತದೆ. ಕೆಲವು ಕಡೆ ಫಿಫ್ಟಿ ಫಿಫ್ಟಿ ಮಾಡ್ತಾರೆ, ಕೆಲವು ಸಿಕ್ಸ್ಟಿ ಫಾರ್ಟಿ ಮಾಡ್ತಾರೆ. ನಾನು ಬೆಂಗಳೂರೆಲ್ಲ ಸಿಕ್ಸ್ಟಿ ಫಾರ್ಟಿ ಮಾಡ್ತೀವಿ, ಹೌಸಿಂಗ್ ಮಾಡೋರು ಮಾಡ್ತಾರೆ, ಅದು ಏನೋ ಇರ್ತದೆ. ಆ ಥರ ಇನ್ಸೆಂಟಿವ್ ಸ್ಕೀಮ್ ಅವ್ರು ತಗೊಳ್ತಾರೆ. ಅವರ ಎನ್ ಟಿ ಎಸ್ ಎಲ್ ಆಸ್ತಿ ಇದ್ದಿದ್ದ ಜಾಗಕ್ಕೆ ಅವರು D to D notify ಮಾಡ್ಕೊಳ್ದೆ incentive ತೊಗೊಂಡಿದ್ದಾರಲ್ಲ, ಅದಕ್ಕೆ ನೀವು ಖುಷಿ ಪಡಬೇಕು. ಆ ತಪ್ಪೇನಿದೆ? ಅವ್ರು ಹರ್ರು ಇದ್ದಾರೆ, ಅವ್ರು ತಗೊಂಡಿದ್ದಾರೆ.
ಅಂದ್ರೆ ಬೈರತಿ ಸುರೇಶ್ ಅವರು ಕೂಡ ಮೀಟಿಂಗ್ ಸಭೆ ಮಾಡಿದ್ದಾರೆ ಸರ್. ನಾಲ್ಕು ಜನ ಟ್ರಾನ್ಸ್ಫರ್ ಮಾಡಿದ್ದಾರೆ.
ಈಗ ನೋಡ್ರಿ, ನಮ್ಮ ಮುಖ್ಯಮಂತ್ರಿಗಳು ಯಾವುದೇ ಆಗಲಿ ಭ್ರಷ್ಟಾಚಾರಕ್ಕೆ ಅವರು ಬಹಳ ಕಠಿಣವಾಗಿದ್ದಾರೆ. ಯಾರೇ ತಪ್ಪು ಮಾಡಿದ್ರು ಅವ್ರ ಮೇಲೆ ಶಿಕ್ಷೆ ಮಾಡಬೇಕು, ತನಿಖೆ ಮಾಡಬೇಕು ಅಂತ ಹೇಳಿದ್ದಾರೆ. ಮರ್ಸಿಲೆಸ್ ಆಯ್ತಾ? ನನಗೆ ಡೀಟೇಲ್ ಇಲ್ಲ, ನಾನು ತಿಳ್ಕೊಳಕ್ ಹೋಗಿಲ್ಲ. ನಾನು ಸ್ವಲ್ಪ ನಾನು ಮಾಧ್ಯಮದಲ್ಲಿ ನಾನು ನೋಡಿ ವಿಚಾರಿಸಿದೆ. ಸೊ we are merciless ಆಗಿ ಆಕ್ಷನ್ ತಗೊಳ್ತಾರೆ. ಈಗ ನಾವು ಇದನ್ನು ನೋಡಿದ್ವಿ, ಯಾವುದು ನನಗೂ ಎಲ್ಲ ಡೌಟ್ ಇತ್ತು, ಆ ನಾಗೇಂದ್ರ ಮಂತ್ರಿದು. ನಾನು ಯಾರ್ಯಾರು ಅವ್ರು ಏನಾರು ಟೈಲ್ ಎಂಡಲ್ಲಿ ವಿಚಾರಿಸಿದೆ. ನಾನು ನಾನು ಹೈದ್ರಾಬಾದ್ ಅವ್ರ ಹತ್ರ ಚೆಕ್ ಮಾಡಿದೆ. ಸದ್ಯ ಯಾವ ನಮ್ಮ ಮಂತ್ರಿಗಳು ಯಾರೂ ಅದಕ್ಕೆ ಭಾಗಿಯಾಗಿಲ್ಲ. ಯಾರೋ ಮಾಡಿದ್ದಾರೆ, ನಾನು ಇಲ್ಲ ಅಂತ ನಾನು ಹೇಳೋದಿಲ್ಲ. ಬಟ್ ನಮ್ಮ ಮಿನಿಸ್ಟರ್ಸ್ ಯಾರೂ ಭಾಗಿಯಾಗಿಲ್ಲ, ನಮ್ಮ ರಾಜಕಾರಣಿಗಳು. ಅದೊಂದು ನನಗೆ ಸಮಾಧಾನ ತಂದಿದೆ.
ಆ- ಆ ಕೇಸಲ್ಲೂ ನಾಗೇಂದ್ರ ಅವ್ರನ್ನ ವಿಚಾರಣೆ ಮಾಡ್ತಾರೆ ಅಂತೇಳಿ ಬಿಜೆಪಿ ಆರೋಪ ಮಾಡೋದು.
ಎಲ್ಲರನ್ನೂ ಮಾಡ್ತಾರೆ, ಅವಶ್ಯಕತೆ ಇದ್ರೆ ಎಲ್ಲರನ್ನೂ ಮಾಡ್ತಾರೆ, ತಪ್ಪೇನಿದೆ? ಮಾಡಲೇಬೇಕು. ಒಬ್ಬ ಜವಾಬ್ದಾರಿಯಾದಂಥ ಮಂತ್ರಿಗಳಿಗೆ ನಮ್ಮನ್ನೇ ಮಾಡಿಲ್ವ, ಎಷ್ಟೋ ಕಡೆ ಮಾಡಿಲ್ವ, ಮಾಡ್ತಾರೆ.